ನನ್ನ ಹೆಸರು ಅಬ್ದುಲ್ ಕಲಾಂ. ನಾನು ಮಾಡಿರುವ ಪ್ರಯೋಗ ಒಂದೇ ಪಾಠದಲ್ಲಿರುವ ನೀರಾವರಿಯ ಪ್ರಯೋಗ. ನೀರಾವರಿ ಎಂದರೇನು? ಬೆಳೆಗಳಿಗೆ ನಿಯತಕಾಲದಲ್ಲಿ ನೀರನ್ನು ಹಾಯಿಸುವುದೇ ನೀರಾವರಿ ಎನ್ನುತ್ತೇವೆ. ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳು ಯಾವುವು? ಅಗಳು, ಸರಪಳಿ, ರಾಹಟ್, ಏತ ನೀರಾವರಿ. ನಾವು ಇಲ್ಲಿ ಮಳೆಯ ವಿಧಾನವನ್ನು ಮಾಡಿದ್ದೇವೆ. ಇಲ್ಲಿ ನೋಡಿ, ಮಳೆಯಂತೆ ಬೆಳೆಗಳ ಮೇಲೆ ಬೀಳುತ್ತದೆ. ಇದು ಮಳೆ.
ಹ್ಞೂ.
ನಾವು ಮತ್ತು ಹನಿ ನೀರಾವರಿ ಮಾಡಿದ್ದೇವೆ. ಇಲ್ಲಿ ನೋಡಿ, ಇಲ್ಲಿ ಮೋಟಾರ್ ಸಹಾಯದಿಂದ ನೀರನ್ನು ಬರುತ್ತದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೀರು ಬಂದು ಇಲ್ಲಿ ಟ್ಯಾಂಕ್ಗೆ ಬೀಳುತ್ತವೆ. ಟ್ಯಾಂಕ್ನಿಂದ ನಾವು ಮಾಡಿರುವ ಕಲೆಕ್ಷನ್ ಪೈಪ್ಲೈನಿಂದ ಬೆಳೆಗಳ ಬೇರುಗಳಿಗೆ ಬಂದು ಇಲ್ಲಿ ನೋಡಿ ಹನಿ ಹನಿಯಾಗಿ ಬೀಳುತ್ತಿವೆ. ಆಮೇಲೆ ಇಲ್ಲಿ ನೋಡಿ, ತುಂತುರು ನೀರಾವರಿ. ತುಂತುರು ನೀರಾವರಿ. ನಾವಿಲ್ಲಿ ಗಾಳಿಯ ಒತ್ತಡವನ್ನು ಕೊಟ್ಟಿದ್ದೇವೆ. ಇಲ್ಲಿ ನೋಡಿ, ಪೈಪ್ ಮುಖಾಂತರ ನೀರು ಹೊರಗೆ ಬರುತ್ತವೆ. ಇದು ತುಂತುರು ನೀರಾವರಿ. ತುಂತುರು ನೀರಾವರಿಯು ಕಾಫಿ ತೋಟಗಳು ಮತ್ತು ಹಾಗೂ ಹುಲ್ಲು ಹಾಸುಗಳ ತೋಟಗಳಿಗೆ ಸಹಾಯಕವಾಗುತ್ತದೆ. ಹನಿ ನೀರಾವರಿಯು ಮರ ಗಿಡಗಳು ಮತ್ತು ತೋಟಗಾರಿಕೆಯಲ್ಲಿ ತುಂಬ ಸಹಾಯಕವಾಗುತ್ತದೆ. ಎಲ್ಲರಿಗೂ ಧನ್ಯವಾದ.
ಇದನ್ನ ಹೆಂಗೆ ಮಾಡೋದು?
ಇಲ್ಲಿ ನಾವು ಒಂದು ಡಬ್ಬೆಯನ್ನು ತೆಗೆದುಕೊಂಡು ಇಲ್ಲಿ ಸ್ಟ್ರಾಗಳ ಸಹಾಯದಿಂದ ಪೈಪನ್ನು ಹೊರಗೆ ತಂದು ಇಲ್ಲಿ ನಾವು ಗಾಳಿಯ ಒತ್ತಡವನ್ನು ಕೊಡುವುದು. ಇಲ್ಲಿ ನೋಡಿ, ಗಾಳಿಯ ಒತ್ತಡದಿಂದ ನೀರು ಹೊರಗೆ ಬರುತ್ತವೆ. ಎಲ್ಲರಿಗೂ ಧನ್ಯವಾದ.